ನನ್ನೆಲ್ಲ ಸ್ನೇಹಿತರಿಗೆ @Puttaswara21 YouTube ಚಾನಲ್ಗೆ ಸ್ವಾಗತವನ್ನು ಹೇಳ್ತಾ ನಾನು ಶ್ರುತಿ. ಪ್ರೀವಿಯಸ್ ವಿಡಿಯೋದಲ್ಲಿ ಭೂಪ್ರಾಗದ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದೇನೆ. ಅದರ ಒಂದು ಲಕ್ಷಣಗೀತೆ, ಸ್ವರಗೀತೆ, ಛೋಟಾ ಖ್ಯಾಲ್ ಹಾಗೆ ತಾನುಗಳನ್ನು ಕೂಡ ಹಾಡಿದ್ದೇನೆ. ಆದರೆ ಇವತ್ತಿನ ಒಂದು ವಿಡಿಯೋದಲ್ಲಿ ಭೀಮಪಲಾಸ್ ರಾಗದ ಪರಿಚಯ, ಸ್ವರಗೀತೆಯನ್ನು ಕೂಡ ನೋಡೋಣ. ಸೊ ಈ ಒಂದು ಭೀಮಪಲಾಸ್ ರಾಗ ನೀವು ಕಲೀಲಿಕ್ಕೆ ಕೂಡ ಸಹಾಯ ಆಗ್ಬೋದು ಅಂತ ತಿಳಿತಾ ಬನ್ನಿ, ಭೀಮಪಲಾಸ್ ರಾಗದ ಪರಿಚಯ ಹಾಗೂ ಸ್ವರಗೀತೆಯನ್ನು ಸ್ಟಾರ್ಟ್ ಮಾಡೋಣ. ರಾಗ ಭೀಮಪಲಾಸ್ ಪರಿಚಯ. ಥಾಟ್ ಕಾಫಿ, ಜಾತಿ ಔಡವ ಸಂಪೂರ್ಣ, ವಾದಿ ಮಧ್ಯಮ, ಸಂವಾದಿ ಷಡ್ಜ, ರ ಸ, ಗಾಯನ ಸಮಯ ಹಗಲಿನ ಎರಡನೇ ಪ್ರಹಾರ, ಸ್ವರಗಳು ಗ ನಿ ಕೋಮಲ ಸ್ವರಗಳು. ಆರೋಹ ನಿ ಸ ಗ ಮ ಪ ನಿ ಸ, ಅವರೋಹ ಸಾ ನಿ ಧ ಪ ಮ ಗ ರೇ ಸ. ಭೀಮಪಲಾಸ್ ರಾಗದ ಸ್ವರಗೀತೆ. ಸೊ ಥಾಲ್ ಬಂದ್ಬಿಟ್ಟು ಜಪ್ತಾಲ್ ಆಗಿರುತ್ತದೆ. ಭೀಮಪಲಾಸ್ ರಾಗದ ಆರೋಹ ನಿ ಸ ಗ ಮ ಪ ನಿ ಸಾ ಸಾ ನಿ ಧ ಪ ಮ ಗ ರೇ ಸ. ಸೊ ಇದು ಭೀಮಪಲಾಸ್ ರಾಗದ ಆರೋಹ ಹಾಗೂ ಅವರೋಹವಾಗಿರುತ್ತದೆ. ಈಗ ಸ್ವರಗೀತೆಯನ್ನು ನೋಡೋಣ. ನೀ ಸ ಮ ಗ ರೇ ಸ ನೀ ಪ ನೀ ಸ ಸ ನೀ ಸ ಮ ಗ ರೇ ಸ ನೀ ಪ ನೀ ಸ ಸ ನೀ ಸ ಗ ಮ ಪ ಗ ಮ ಗ ರೇ ಸ ನೀ ಸ ಗ ಮ ಪ ಗ ಮ ಗ ರೇ ಸ ನೀ ಸ ಮ ಗ ರೇ ಸ ನೀ ಪ ನೀ ಸ ಸ. ಅಂತರ ಪ ಪ ಗ ಗ ಮ ಪ ನಿ ಪ ಸಾ ಸಾ ಸ ಪ ಪ ಗ ಗ ಮ ಪ ನಿ ಪ ಸಾ ಸಾ ಸ ಸಾ ನಿ the the ಪ ಗ ಮ ಗ ರೇ ಸ ಸಾ ನಿ the the ಪ ಗ ಮ ಗ ರೇ ಸ ನೀ ಸ ಮ ಗ ರೇ ಸ ನೀ ಪ ನೀ ಸ ಸ ನೀ ಸ ಮ ಗ ರೇ ಸ ನೀ ಪ ನೀ ಸ ಸ ನೀ ಸ ಗ ಮ ಪ ಗ ಮ ಗ ರೇ ಸ ನೀ ಸ ಮ ಗ ರೇ ಸ ನೀ ಪ ನೀ ಸ ಸ ಪ ಪ ಗ ಗ ಮ ಪ ನಿ ಪ ಸಾ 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 ನಿ the the ಪ ಗ ಮ ಗ ರೇ ಸ ನಿ ಸ ಮ ಗ ರೇ ಸ ನಿ ಪ ನಿ ಸ ಸ ನಿ ಸ ಮ ಗ ರೇ ಸ ನಿ ಪ ನಿ ಸ ಸ ನಿ ಸ ಗ ಮ ಪ ಗ ಮ ಗ ರೇ ಸ ಪ ಪ ಗ ಗ ಮ ಪ ನಿ ಪ ಸಾ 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 ನಿ the the ಪ ಗ ಮ ಗ ರೇ ಸ ನಿ ಸ ಮ ಗ ರೇ ಸ ನಿ ಪ ನಿ ಸ ಸ ನಿ ಸ ಮ ಗ ರೇ ಸ ನಿ ಪ ನಿ ಸ ಸ ನಿ ಸ ಗ ಮ ಪ ಗ ಮ ಗ ರೇ ಸ ಪ ಪ ಗ ಗ ಮ ಪ ನಿ ಪ ಸಾ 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 ನಿ the the ಪ ಗ ಮ ಗ ರೇ ಸ ನಿ ಸ ಮ ಗ ರೇ ಸ ನಿ ಪ ನಿ ಸ ಸ. ಇದು ರಾಗ ಭೀಮಪಲಾಸ ಸ್ವರಗೀತೆಯಾಗಿದ್ದು ನಿಮಗೆ ಇಷ್ಟವಾಯಿತು ಅಂತ ಭಾವಿಸ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೀಮಪಲಾಸ್ ರಾಗದ ಲಕ್ಷಣಗೀತೆಯನ್ನು ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.